ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಾನು ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲಾವ್ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ ಲವಂಗ, ಮರಾಠಿ ಮೊಗ್ಗು, 2 ಏಲಕ್ಕಿ ಮತ್ತು ಪಲಾವ್ ಎಲೆ, ಸೋಂಪು ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ ಇದಿಷ್ಟು ಹಾಕಿ ಒಗ್ಗರಣೆ ಹಾಕೋತಾ ಇದ್ದೀನಿ ನಾನು. ಹಸಿ ಸ್ಮೆಲ್ ಹೋಗೋವರೆಗೂ, ಅಂದರೆ ಸ್ವಲ್ಪ ಪರಿಮಳ ಬರೋವರೆಗೂ ಹುರ್ಕೋತೀನಿ. ಅದಾದಮೇಲೆ ನೆಕ್ಸ್ಟು ಈರುಳ್ಳಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ಇಲ್ಲಿ ನಾನು 2ರಿಂದ 3 ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಈರುಳ್ಳಿ ಫ್ರೈ ಆದಮೇಲೆ ಇವಾಗ ಬಟಾಣಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಬಟಾಣಿ ಬೇಗ ಬೇಯೋದಿಲ್ಲ ಅಂತ ನಾನು ಈರುಳ್ಳಿ ಫ್ರೈ ಆಗಬೇಕಾದ್ರೇ ಬಟಾಣಿ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ಬೇಗ ಬೇಯ್ಕೊಳ್ಳುತ್ತೆ ಅಂತ. ಇವಾಗ ಆಲ್ಮೋಸ್ಟ್ ಇವಾಗ ಫ್ರೈ ಆಯಿತು ಈರುಳ್ಳಿ ಮತ್ತು ಬಟಾಣಿ ಎಲ್ಲ. ನೆಕ್ಸ್ಟ್ ಇವಾಗ ನಾನು ಟೊಮೊಟೊ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದರಿಂದ 2 ಟೊಮೊಟೊ ಕೂಡ ಆ್ಯಡ್ ಮಾಡಿದ್ದೀನಿ.
ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಇವಾಗ ನಾನು ತರಕಾರಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಿಕ್ಸ್ ವೆಜಿಟೇಬಲ್ ತೊಗೊಂಡಿದ್ದೀನಿ ನಾನು. ಒಂದು ಆಲೂಗಡ್ಡೆ, ಒಂದು ಗೆಡ್ಡೆಕೋಸು, ಒಂದು ಕ್ಯಾರೆಟು, ಹಾಗೆ ಸ್ವಲ್ಪ ಬೀನ್ಸು ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇಷ್ಟೇ ಹಾಕಿರೋದು ನಾವು. ನೀವು ಬೇಕು ಅಂದರೆ ಹೂಕೋಸೆಲ್ಲ ಬರುತ್ತಲ್ಲ ಅದನ್ನೆಲ್ಲ ಹಾಕ್ಬೋದು. ಇಲ್ಲಿ ನಾನು ಏನೂ ಹಾಕಿಲ್ಲ, ಬರೀ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಒಂದು ಆಲೂಗೆಡ್ಡೆ ಇಷ್ಟೇ ಹಾಕಿರೋದು, ಮತ್ತು ಒಂದು ಕ್ಯಾರೆಟು ಇದಿಷ್ಟು ಹಾಕಿದ್ದೀನಿ ಮಿಕ್ಸ್ ವೆಜಿಟೇಬಲ್ಸು. ನೆಕ್ಸ್ಟ್ ಇವೆಲ್ಲ ಚೆನ್ನಾಗಿ ಹುರ್ಕೊಂಡು ಆದಮೇಲೆ ಇವಾಗ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಂದೂವರೆ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಹಾಗೆ ಅರಿಶಿನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೋತೀನಿ. ತರಕಾರಿನ ನಾವು ಚೆನ್ನಾಗಿ ಹುರ್ಕೊಂಡ್ರೇ ಅದು ಸ್ವಲ್ಪ ಟೇಸ್ಟ್ ಬರೋದು. ತರಕಾರಿ ಎಲ್ಲ ಚೆನ್ನಾಗಿ ಹುರಿದಾದ್ಮೇಲೆ ಇವಾಗ ರುಬ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ರುಬ್ಕೊಳ್ಳೋಕ್ಕೆ ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು ಇಷ್ಟೇ ಹಾಕಿರೋದು ನಾನು. ನೀವು ಬೇಕು ಅಂದರೆ ಈರುಳ್ಳಿ ಹಾಕೋಬೋದು, ಇಲ್ಲಾಂದರೆ ಕಾಯಿ ತುರಿ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಏನೂ ಆ್ಯಡ್ ಮಾಡಿಲ್ಲ. ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಇದಿಷ್ಟೇ ಹಾಕಿರೋದು. ಇದಿಷ್ಟು ಹಾಕಿ ರುಬ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋತೀನಿ ನಾನು ಚೆನ್ನಾಗಿ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಎಣ್ಣೆ ಬಿಡ್ತಾ ಇದೆ. ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು ಗರಂ ಮಸಾಲ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಧನಿಯಾ ಪುಡಿ ಕೂಡ ಹಾಕ್ಬೋದು. ನಾನು ತುಂಬ ಮಸಾಲೆ ಜಾಸ್ತಿ ಆಗುತ್ತೆ ಅಂತ ನಾನು ಯಾವುದೂ ಹಾಕಲ್ಲ, ಬರೀ ಗರಂ ಮಸಾಲ ಮಾತ್ರ ಹಾಕ್ತೀನಿ ಅಷ್ಟೇ. ಕೆಲವರು ಜೀರಿಗೆ ಪೌಡ್ರು ಕೂಡ ಹಾಕ್ತಾರೆ, ಧನಿಯಾ ಪೌಡ್ರು ಹಾಕ್ತಾರೆ, ಪಲಾವ್ ಪೌಡ್ರು ಕೂಡ ಹಾಕ್ತಾರೆ. ನಾನು ಅದು ಯಾವುದೂ ಹಾಕಲ್ಲ, ಮಸಾಲೆ ಜಾಸ್ತಿ ಆಗುತ್ತೆ ಅಂತ ಹಾಕಲ್ಲ ಅಷ್ಟೇ. ಗರಂ ಮಸಾಲ ಒಂದೇ ಹಾಕೋದು ನಾನು. ಇಲ್ಲಿ ನಾನು 2 ಟೀ ಸ್ಪೂನಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ. ಇದು ಹಾಕಿ ಚೆನ್ನಾಗಿ ಹುರ್ಕೋತೀನಿ. ಚೆನ್ನಾಗಿ ಹುರಿದಾದ್ಮೇಲೆ ಇವಾಗ ಅಕ್ಕಿ ಕೂಡ ತೊಳೆದು ಹಾಕ್ಕೋತಾ ಇದ್ದೀನಿ. ಅಕ್ಕಿ ನಾನಿಲ್ಲಿ 2 ಗ್ಲಾಸಷ್ಟು ತೊಗೊಂಡಿದ್ದೀನಿ ಅಕ್ಕಿ. ಇವಾಗ ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಹುರ್ಕೋತೀನಿ. ನೋಡಿ, ಚೆನ್ನಾಗಿ ಹುರ್ಕೊಂಡು ಎಷ್ಟು ಬೇಕು ನಿಮ್ಗೆ ಅಷ್ಟು ನೀರು ಹಾಕಿ ಒಂದೆರಡು ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ, ನೀರು ಕೂಡ ಹಾಕಿದ್ದೀನಿ, 4 ಗ್ಲಾಸ್ ನೀರು ಹಾಕಿದ್ದೀನಿ.
ನೀವು ಎಷ್ಟು ನೀರು ಹಾಕ್ತೀರೋ, ನೀವೆಷ್ಟು ಅಕ್ಕಿ ಹಾಕ್ತಿರೋ, ಅಂದರೆ ನೀವೆಷ್ಟು ಅಕ್ಕಿ ತೊಗೋತೀರೋ ಅಷ್ಟು ನೀರು ಹಾಕಬೇಕಾಗುತ್ತೆ, ಡಬಲಷ್ಟು ನೀರು ಹಾಕಬೇಕಾಗುತ್ತೆ. ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು. ನೋಡಿ, ಪಲಾವ್ ರೆಡಿ ಆಯಿತು. ಚೆನ್ನಾಗಿರುತ್ತೆ. ಬರೀ ಈರುಳ್ಳಿ ಟೊಮೊಟೊ ಎಲ್ಲ ರುಬ್ಬಿ ಹಾಕೋ ಬದಲು ಸಿಂಪಲಾಗಿ ಈ ಥರ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಹಾಗೆ ಇವತ್ತು ತುಳಸಿ ಹಬ್ಬ ಅಲ್ವಾ, ಅದಕ್ಕೆ ಇವಾಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ತುಳಸಿ ಹಬ್ಬಕ್ಕೆ ಹೂವು ಹಣ್ಣು ಎಲ್ಲ ತೊಗೊಂಬರೋದಕ್ಕೆ. ಪೂಜೆ ನಾವು ನಿನ್ನೆ ಮಾಡಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾ ಇದ್ದೀವಿ. ಅದಕ್ಕೆ ಇವಾಗ ಎಲ್ಲ ಹಣ್ಣು ಎಲ್ಲ ತೊಗೊಂಬರೋಣ ಅಂತ ಹೋಗಿದ್ದೀವಿ.
ಟೊಮಾಟೊ 30 30 30 30. ಟೊಮಾಟೋನೇ 30 30 30 30 30. ಕಾಲ್ ಕೆಜಿ 20.
ನೋಡಿ ನಮ್ಮ ರಾಜ್ಕುಮಾರ್ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ. ನಾವು ಎಲ್ಲೇ ಹೋದರೂ ನಾವು ನಮ್ಮ ಜೊತೆ ಬರಬೇಕು. ನಾವು ಅಪ್ಪ ಮಾರ್ಕೆಟ್ಗೆ ಹೋಗಿದ್ರು ತುಳಸಿ ಹಬ್ಬಕ್ಕೆ ಇವಾಗ ಹಣ್ಣು ಹೂವು ಎಲ್ಲ ತೊಗೊಂಬರೋದಕ್ಕೆ. ಜೊತೆಗೆ ಅವನು ಕೂಡ ಹೋಗಿದ್ದಾನೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಎಲ್ಲೇ ಹೋದರೂ ಕೂಡ ಅವ್ನು ಬರಬೇಕು. ನೋಡಿ ಹೇಗೆ ಆಟ ಆಡ್ಕೊಂಡು ಕೂತಿದ್ದಾನೆ ಅಂತ. ರಾಗಿ ತಂದಿದ್ದಾರೆ, ಅದ್ರ ಮೇಲೆ ಆಟ ಆಡ್ಕೊಂಡು ಕೂತಿದ್ದಾನೆ. ರಾಗಿ ಮೂಟೆ ಅದು, ಅದ್ರಲ್ಲಿ ಹೆಂಗೆ ಆಟ ಆಡ್ತಿದ್ದಾನೆ ನೋಡಿ. ಹಾಗೆ ಇವಾಗ ಇವತ್ತು ನಾವು ತುಳಸಿ ಹಬ್ಬ ಮಾಡ್ತಾಯಿದ್ದೀವಿ. ನಿನ್ನೆ ಮಾಡಬೇಕಿತ್ತು, ನಿನ್ನೆ ಮಾಡೋಕ್ಕಾಗಲಿಲ್ಲ. ನಾವು ಇವತ್ತು ಅಂದ್ಕೊಂಡು ಸುಮ್ಮನಾಗಿದ್ವಿ, ಎಲ್ಲರೂ ನಿನ್ನೆನೇ ಮಾಡಿದ್ದಾರೆ. ನಾವು ಇವತ್ತು ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ವಿ. ನಾವು ಪೂಜೆ ಮಾಡ್ದಿರಾ ನಿನ್ನೆನೇ ಮಾಡಬೇಕಿತ್ತು. ನಾವು ಇವಾಗ ಇವತ್ತು ಮಾಡ್ತಾಯಿದ್ದೀವಿ. ನಮ್ಮ ಅಕ್ಕ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ಇವಾಗ ಪೂಜೆನೂ ಮಾಡ್ತಿದ್ದಾಳೆ ನೋಡಿ. ಬೆಳಗ್ಗೆ ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ಳು. ನಾನು ಹಾಗೆ ನೈವೇದ್ಯಕ್ಕೆ ಸ್ವಲ್ಪ ಕೋಸಂಬರಿ, ಸ್ವಲ್ಪ ಕಡಲೆ ಉಶ್ಲಿ ಮತ್ತು ಸ್ವಲ್ಪ ಪಲಾವು ಮತ್ತು ಸ್ವೀಟ್ ಏನಾದರೂ ಮಾಡೋಣ ಅಂತ ಪಾಯಸ ಕೂಡ ಮಾಡಿದೆ. ಎಲ್ಲ ಮಾಡಿಕೊಟ್ಟು ಇವಾಗ ಅವಳು ಪೂಜೆ ಮಾಡ್ತಾ ಇದ್ದಾಳೆ. ಪೂಜೆ ಮಾಡೋಷ್ಟರಲ್ಲೇ ಲೇಟಾಗೋಯಿತು ಪಾಪ. ಇವಾಗ ಮಾಡ್ತಾ ಇದ್ದಾಳೆ ಅವಳೆಲ್ಲ. ಪೂಜೆ ಎಲ್ಲ ಮಾಡಿ ನಾವು ಟಿಫನ್ ಮಾಡೋದಷ್ಟರಲ್ಲೇ 12, 12:30 ಆಗಿಬಿಟ್ಟಿತ್ತು. ಇವಾಗ ಮಾಡ್ತಾ ಇದ್ದಾಳೆ ಪೂಜೆ ನೋಡಿ. ನಮ್ಮ ರಾಜ್ಕುಮಾರ ಅವನಿಗೆ ಕೋಸಂಬರಿ ಅಂದರೆ ತುಂಬ ಇಷ್ಟ. ಅವ್ನು ಬಟ್ಲಿಗೆ ಹಾಕಿಸ್ಕೊಂಡಿದ್ದಾನೆ, ತಿಂತಾ ಇದ್ದಾನೆ, ನೋಡ್ಕೊಂಡು ನಿಂತಿದ್ದಾನೆ ನೋಡಿ. ಅವ್ನು ಹಂಗೆ ನಿಂತ್ಕೊಳ್ಳೋನೆಲ್ಲ ಅವನು. ಅವನಿಗೆ ಫೇವ್ರೆಟ್ ಕೋಸಂಬರಿ, ಅದಕ್ಕೆ ಅವ್ನು ಬಟ್ಲಿಗೆ ಹಾಕಿ ಕೊಟ್ಬಿಟ್ಟಿದ್ದೀವಿ ಅವನಿಗೆ. ನೋಡ್ಕೊಂಡು ಕೂತಿದ್ದಾನೆ.
ಹಾಗೆ ತುಳಸಿ ಹಬ್ಬಕ್ಕೆ ಇವತ್ತು ಸಜ್ಜಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಪಾಯಸ ಮಾಡಿದ್ನಲ್ಲ ಅಂದ್ಕೊಂಡು ಸುಮ್ಮನಾದೆ. ಸಜ್ಜಿಗೆ ಇನ್ನೇನು ಮಾಡೋದು ಅಂತ. ಇಲ್ಲಿ ನೈವೇದ್ಯಕ್ಕೆ ಕಡಲೆಕಾಳು ಪಲ್ಯ ಮತ್ತು ಕೋಸಂಬರಿ ಪಾಯಸ ಮಾಡಿದ್ನಲ್ಲ, ಮತ್ತು ಸಜ್ಜಿಗೆ ಇನ್ನೇನಕ್ಕೆ ಅಂದ್ಕೊಂಡು ಮಾಡಲಿಲ್ಲ. ಎಲ್ಲರೂ ಸಜ್ಜಿಗೆ ಚಿತ್ರಾನ್ನ ಎಲ್ಲ ಇಡ್ತಾರೆ. ಪಲಾವ್ ಕೂಡ ಇಡೋಣ ಅಂತ ಅಂದ್ಕೊಂಡೆ. ಆಲ್ರೆಡಿ ಬೆಳಗ್ಗೆ ಟಿಫನ್ನು ನಮ್ಮ ರಾಜ್ಕುಮಾರಂಗೆ ತಿನ್ನಿಸ್ಬೇಕಿತ್ತು. ಅದು ನಮ್ಮ ರಾಜ್ಕುಮಾರಂಗೆ ತಿನ್ನಿಸ್ಬಿಟ್ಟಿದ್ವಲ್ಲ, ಅದಕ್ಕೆ ಇನ್ನೇನಂತ ಇಡೋದು ಅಂತ ಇಡಲಿಲ್ಲ. ಅದಕ್ಕೆ ನೈವೇದ್ಯಕ್ಕೆ ಬರೀ ಕೋಸಂಬರಿ ಮತ್ತು ಪಾಯಸ ಮತ್ತು ಕಡಲೆಕಾಳು ಪಲ್ಯನೇ ಇಟ್ಟಿದ್ದೀವಿ ಅಷ್ಟೇ. ಸಿಂಪಲಾಗಿ ಮಾಡ್ಕೊಂಡ್ವಿ, ಯಾರಿಗೂ ಕರೆಯೋಕ್ಕಾಗಲಿಲ್ಲ ಕುಂಕುಮಕ್ಕೆ. ಒಂದು ಇಬ್ಬರು ಮೂರು ಜನಕ್ಕೆ ಮಾತ್ರ ಕುಂಕುಮಕ್ಕೆ ಕರೆದಿದ್ವಿ. ಅಕ್ಕಪಕ್ಕ ಮನೆಯವ್ರು ಬಂದಿದ್ರು ಅಷ್ಟೇ. ರಾತ್ರಿ ಮಾಡಿದರೆ ಏನಿದ್ರು ತುಳಸಿ ಹಬ್ಬ ರಾತ್ರಿ ಮಾಡಿದ್ರೇ ಚೆಂದ. ನಾವು ಮರ್ತ್ಬಿಟ್ಟಿದ್ದೀವಿ ಇವತ್ತೇ ತುಳಸಿ ಹಬ್ಬ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ವಿ. ನಿನ್ನೆ ಅಂತ ಎಷ್ಟೋ ಜನ ನಿನ್ನೆನೇ ಮಾಡಿದ್ದಾರೆ, ನಾವು ನಿನ್ನೆ ಅಂತ ಅಂದ್ಕೊಂಡು ಗೊತ್ತೇ ಇರಲಿಲ್ಲ. ಕ್ಯಾಲೆಂಡ್ರಲ್ಲೆಲ್ಲ ಇವತ್ತಂತ ಹಾಕಿದ್ದಾರೆ, 13ನೇ ತಾರೀಕು ಅಂತ ಹಾಕಿದ್ದಾರೆ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿದ್ವಿ. ಯಾರೂ ಹೇಳಲೇ ಇಲ್ಲ ನಮಗೆ. ನಮ್ಮ ಅತ್ತೆ ಮಕ್ಕಳು ಕೂಡ ನಿನ್ನೆ ನಮ್ಮ ಅಕ್ಕ ಮಾತಾಡ್ತಿದ್ಲು, ಅವ್ರು ಯಾರೂ ಹೇಳಲೇ ಇಲ್ಲ, ಎಲ್ಲ ಇವತ್ತೇ ಅಂತ ಹೇಳಿದ್ರು. ಅದಕ್ಕೆ ನಾವು ಇವತ್ತು ಮಾಡ್ಕೊಳ್ಳೋಣ ಅಂತ ಇನ್ನೇನು ಅಂತ ಸುಮ್ಮನಾದ್ವಿ ನಾವು. ನೋಡಿ ನಮ್ಮ ರಾಜ್ಕುಮಾರ್ ಏನು ಮಾಡ್ತಿದ್ದಾನೆ.
ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಇವಾಗ ನಾವು 12:30 ಆಯಿತು ಟೈಮು. ಇವಾಗ ಟಿಫನ್ ಮಾಡಬೇಕು. ಇವಾಗ ಎಲ್ಲರೂ ಕೂತಿದ್ದೀವಿ ಟಿಫನ್ ಮಾಡೋದಕ್ಕೆ. ಎಲ್ಲರೂ ತಟ್ಟೆಗೆ ಹಾಕೊಂಡು ಕೂತಿದ್ದಾರೆ. ಪಾಪ ಎಲ್ಲರೂ ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಉಪವಾಸ ಇದ್ದರು. ಇವಾಗ ಎಲ್ಲರೂ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದಾರೆ ಪಾಯಸ ಮತ್ತು ಪಲಾವು, ಸ್ವಲ್ಪ ಕೋಸಂಬರಿ, ಸ್ವಲ್ಪ ಕಡಲೆಕಾಳು ಪಲ್ಯ ಎಲ್ಲನೂ.